ನಮಸ್ಕಾರ ವೀಕ್ಷಕರೇ, ಇವತ್ತಿನ ವಿಡಿಯೋ ಬಂದು ನೀವು ಇನ್ಸ್ಟಾಗ್ರಾಮ್ ಅಲ್ಲಿ ಏನಾದರೂ ವಿಡಿಯೋ ಅಪ್ಲೋಡ್ ಮಾಡಿದಾಗ ತಮ್ನೇಲ್ ಸೆಟ್ ಮಾಡಿರ್ತೀರ. ಆ ತಮ್ನೇಲ್ ಸೆಟ್ ಮಾಡಿರೋದು ನೀಟಾಗಿ ಕೂತಿರಲ್ಲ. ನೀವು ಅಪ್ಲೋಡ್ ಮಾಡ್ಮೇಲೆ ಕೂಡ ಆ ಇನ್ಸ್ಟಾಗ್ರಾಮ್ ತಮ್ನೈಲ್ನ ಈಸಿಯಾಗಿ ಸೆಟ್ ಮಾಡ್ಬೋದು. ಅದೇ ಸೆಟ್ ಮಾಡಬೇಕು ಅನ್ನೋದನ್ನ ಕಂಪ್ಲೀಟ್ ಆಗಿ ಇನ್ಫಾರ್ಮೇಶನ್ ಕೊಟ್ಟಿದ್ದೀನಿ. ಇನ್ನೊಂದು ಸೆಟ್ಟಿಂಗ್ ಬಂದ್ಬಿಟ್ಟು, ನೀವು ರೀಲ್ಸ್ ನೋಡ್ತಾ ಇರ್ತೀರಾ, ಮೇಲ್ಗಡೆ ಟೈಟಲ್ಲು ಅದು ಇದು ಡಿಸ್ಟರ್ಬೆನ್ಸ್ ಆಗ್ತಿರುತ್ತೆ. ನೀವು ಬರೀ ವಿಡಿಯೋ ಮಾತ್ರ ನೋಡ್ಬೇಕು ಅಂದ್ರೆ ಅದನ್ನ ಹೇಗೆ ಕೂಡ ಸೆಟ್ ಮಾಡಿ ನೋಡ್ಬೋದು ಅನ್ನೋದನ್ನ ಈ ವಿಡಿಯೋದಲ್ಲಿ ಕಂಪ್ಲೀಟ್ ಆಗಿ ತಿಳಿಸ್ಕೊಟ್ಟಿದ್ದೀನಿ. ಯಾರೆಲ್ಲ ಫಸ್ಟ್ ಟೈಮ್ ಈ ವಿಡಿಯೋ ನೋಡ್ತಾ ಇದೀರೋ SUBSCRIBE ಮಾಡ್ಕೊಳ್ಳಿ. ಇದೇ ರೀತಿ ಯೂಸ್ಫುಲ್ ವಿಡಿಯೋಸ್ ಮತ್ತೆ ಯೂಸ್ಫುಲ್ ಟಿಪ್ಸ್ ನ ಕೊಡ್ತಾ ಹೋಗ್ತೀನಿ. ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ಗಾಯ್ಸ್, ನೀವು ಫಸ್ಟು ಇನ್ಸ್ಟಾಗ್ರಾಮ್ ಪ್ರೊಫೈಲ್ ಓಪನ್ ಮಾಡ್ಕೊಳ್ಳಿ. ಇಲ್ಲಿ ನೋಡಿ, ಮೂರ್ ಮೂರು ಆಪ್ಷನ್ ಇದೆ ಇಲ್ಲಿ. ಮಸ್ಟ್ ಒಂದು ಇನ್ಸ್ಟಾಗ್ರಾಮ್ ಮೇನ್ ಗ್ರಿಡು, ರೀಲ್ಸು, ಆಮೇಲೆ ಟ್ಯಾಗು. ಫಸ್ಟ್ ಒಂದು ಇನ್ಸ್ಟಾಗ್ರಾಮ್ ಮೇನ್ ಗ್ರಿಡ್ ಇರುತ್ತಲ್ಲ, ಅದರಲ್ಲಿ ಯಾವ್ದಾದ್ರು ನಿಮ್ಗೆ ಎಕ್ಸಾಂಪಲ್ ಈಗ ಈ ವಿಡಿಯೋನೇ ತಗೊಂತೀನಿ ನೋಡಿ. ಈ ವಿಡಿಯೋ ಮೇಲೆ ಹೋಲ್ಡ್ ಮಾಡಿ ಇಟ್ಕೊಂಡ್ರೆ ನಿಮ್ಗೆ ಇಲ್ಲಿ ವೆರೈಟೀಸ್ ಆಫ್ ಆಪ್ಷನ್ ಬರುತ್ತೆ. ಅದರಲ್ಲಿ ಅಡ್ಜಸ್ಟ್ ಪ್ರಿವ್ಯೂ ಮೇಲೆ ಕ್ಲಿಕ್ ಮಾಡಿದ್ರೆ ನೋಡಿ, ತಮ್ನೈಲ್ನ ನೀವು ಹೆಂಗ್ ಬೇಕಾದ್ರೂ ಸೆಟ್ ಮಾಡ್ಬೋದು, ಮೇಲೆ ಕೆಳಗೆಲ್ಲ ಮಾಡ್ಬೋದು. ಹೆಂಗ್ ಚೆನ್ನಾಗಿ ಕಾಣುತ್ತೋ, ಸೂಟಬಲ್ ಅನ್ಸುತ್ತೋ. ಈಗ ಟೆಕ್ಸ್ಟು, ನೇಮು, ಆಮೇಲೆ ನಿಮ್ಮ ಫೇಸು ಮತ್ತೆ ವಾಟ್ಸಪ್ ಸಿಂಬಲ್ ಎಲ್ಲ ಕಾಣ್ತಿದೆ. ಈ ತರ ಸೆಟ್ ಮಾಡ್ಬಿಟ್ಟು ರೈಟ್ ಮಾರ್ಕ್ ಮೇಲೆ ಟಿಕ್ ಮಾಡಿದ್ರೆ ಈ ಸೆಟ್ ಆಗ್ಬಿಡುತ್ತೆ ನೋಡಿ. ಕಾಣ್ತಿದ್ಯಾ? ಆಗ್ಲೇ ಹಿಂಗಿರ್ಲಿಲ್ಲ, ಈ ರೀತಿ ಸೆಟ್ ಆಗಿದೆ. ಇನ್ನೊಂದು ಆಪ್ಷನ್ ಬಂದ್ಬಿಟ್ಟು ಆ ಯಾವ ರೀತಿ ಅಂದ್ರೆ, ಈಗ ಎಕ್ಸಾಂಪಲ್ ಈಗ ನೋಡಿ, ಹಿಂಗ್ ರೀಲ್ಸ್ ಓಪನ್ ಮಾಡಿದ್ರೆ ಇಲ್ಲಿ ಟೆಕ್ಸ್ಟಸ್ ಎಲ್ಲ ಕಾಣ್ತಿರುತ್ತೆ. ಈಗ ತಾಳಿ ಒಂದ್ ನಿಮಿಷ, ರೀಲ್ಸ್ಗೆ ಹೋಗ್ತೀನಿ. ರೀಲ್ಸ್ಗೆ ಹೋದಾಗ ನೋಡಿ, ಇಲ್ಲಿ ವಾಟ್ಸಪ್ ಅಪ್ಡೇಟು, ಸ್ಟೇಟಸ್ ನೇರವಾಗಿ ಟೈಟಲು, ಇನ್ನ ಏನೇನೋ ಒಂಥರ ನಿಮ್ಗೆ ಡಿಸ್ಟ್ರಾಕ್ಷನ್ ಆಗ್ತಿರುತ್ತೆ. ಆ ತರ ಆದಾಗ ಇಲ್ಲಿ ನೋಡಿ, ಇಲ್ಲಿ ಇಲ್ಲಿ ತ್ರೀ ಡಾಟ್ಸ್ ಇದೆಯಲ್ಲ, ಆ ತ್ರೀ ಡಾಟ್ಸ್ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡ್ಬಿಟ್ಟು ವ್ಯೂ ಫುಲ್ ಸ್ಕ್ರೀನ್ ಕೊಡಿ. ನೋಡಿ, ಅವಾಗ ಏನು ಬರೋದಿಲ್ಲ, ಆ ಏನೇ ಟೆಕ್ಸ್ಟು ಟೈಟಲ್ಸ್ ಏನು ಇರೋದಿಲ್ಲ, ಎಲ್ಲ ಕ್ಲಿಯರ್ ಆಗಿ ಕಾಣುತ್ತೆ ನೋಡಿ. ಫುಲ್ ನೀವು ನೀವು ಮಾತ್ರ ಕಾಣ್ತೀರಾ ವಿಡಿಯೋದಲ್ಲಿ. ಈ ತರ ವ್ಯೂವರ್ಸಿಗೆ ಹೇಳ್ತಾ ಇದೀನಿ, ನೋಡೋರ್ಗೆ ಕ್ಲೀನಾಗಿ ಕಾಣುತ್ತೆ. ಇದೊಂದು ಸೆಟ್ಟಿಂಗು, ಎರಡು ಸೆಟ್ಟಿಂಗ್ಸು, ಓಕೆನಾ? ಎರಡು ಸೆಟ್ಟಿಂಗ್ ನಿಮ್ಗೆ ಇಷ್ಟ ಆಗಿದ್ರೆ ನನ್ನ ಇನ್ಸ್ಟಾಗ್ರಾಮ್ ಪೇಜ್ನ ಫಾಲೋ ಮಾಡ್ಕೊಳ್ಳಿ. ನನ್ನ ಯೂಟ್ಯೂಬ್ ಚಾನಲ್ ಕೂಡ ಇದೆ, ಅದರಲ್ಲೂ ಇನ್ಫಾರ್ಮೇಟಿವ್ ವಿಡಿಯೋಸ್ ತುಂಬ ಹಾಕ್ತಾ ಇರ್ತೀನಿ. ಹೋಗ್ಬಿಟ್ಟು ಅದರಲ್ಲೂ SUBSCRIBE ಮಾಡ್ಕೊಳ್ಳಿ.